ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ PRIYASUNIL. ಡೈರೆಕ್ಟಾಗಿ ವಿಷಯಕ್ಕೆ ಬರೋದಾದರೆ ಇಲ್ಲಿ ಬಿ ಬಿ ಕೆ ಲೆವೆನ್ ಮನೆಗೆ ಒಂದಷ್ಟು ಫ್ಯಾನ್ಸ್ಗಳನ್ನು ಕರೆಸಿದ್ದಾರೆ. ಸೊ ಪ್ರೇಕ್ಷಕರನ್ನು ಅಂದರೆ ಬಿ ಬಿ ಕೆ ಲೆವೆನ್ ಪ್ರೇಕ್ಷಕರನ್ನು ಕರೆಸಿದ್ದಾರೆ. ಅಂದರೆ ತ್ರಿವಿಕ್ರಮ್ ಫ್ಯಾನ್ಸ್ ಮತ್ತು ಮೋಕ್ಷಿತಾ ಫ್ಯಾನ್ಸ್ ಆಗಿರ್ಬೋದು, ಈ ಕಡೆ ಹನುಮಂತು ಅವರ ಫ್ಯಾನ್ಸ್, ಮೂರು ಫ್ಯಾನ್ಸ್ಗಳನ್ನು ಕಳಿಸಿದ್ದಾರೆ. ಇವಾಗ ತಾನೇ ಜಸ್ಟ್ ಒಂದು ಪ್ರೋಮೋ ಕೂಡ ಅಪ್ಡೇಟ್ ಮಾಡಿದ್ದಾರೆ ಬಿಗ್ ಬಾಸ್ ಕಡೆಯಿಂದ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದರಲ್ಲಿ ಇವಾಗ ಏನಾಗಿದೆ, ಈ ಒಂದು ಉಗ್ರಂ ಮಂಜು ಮತ್ತು ರಜತ್ ಭವ್ಯಗೌಡ ಅವ್ರನ್ನ ತೋರಿಸಿಲ್ಲ. ಸೊ ಎಲ್ಲರೂ ಏನು ಹೇಳ್ತಿದ್ದಾರೆ, ಇವರೇ ಟಾಪ್ ಮೂರು ಕಂಟೆಸ್ಟೆಂಟ್ ಅಂದರೆ ಹನುಮಂತು, ತ್ರಿವಿಕ್ರಮ್, ಮೋಕ್ಷಿತಾ ಮೂರು ಜನ ಟಾಪ್ ಮೂರು ಸ್ಪರ್ಧಿಗಳು ಅಂತ ಹೇಳ್ಬಿಟ್ಟು ಇವಾಗ ಆಲ್ರೆಡಿ ಎಲ್ಲರೂ ಕೂಡ ಕನ್ಸಿಡರ್ ಮಾಡ್ತಿದೆ, ಎಲ್ಲರೂ ಮಾಡ್ತಿದ್ದಾರೆ. ಹಾಗೆ ಎಲ್ಲರೂ ಕೂಡ ಸ್ಪ್ರೆಡ್ ಮಾಡ್ತಿದ್ದಾರೆ, ಎಲ್ಲರೂ ಕೂಡ ಹೇಳ್ತಿರೋದು ಅಂತಲೇ ನೋಡ್ಬೋದು. ಸೊ ಹಾಗಾದರೆ ಇವರೇ ವಿನ್ನರಾ, ಇವರೇ ಮೂರು ಟಪ್ ಟಾಪ್ ಕಂಟೆಸ್ಟೆಂಟಾ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಕುತೂಹಲ ಕೂಡ ಜಾಸ್ತಿ ಆಗಿದೆ ಅಂತಲೇ ನೋಡ್ಬೋದು. ಈ ಮೂರು ಜನರಲ್ಲಿ ಯಾರು ವಿನ್ ಆಗ್ಬೋದು ಅಂತ ಹೇಳ್ಬಿಟ್ಟು ಕೂಡ ಎಲ್ಲ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತಲೇ ನೋಡ್ಬೋದು ಬಿಗ್ ಬಾಸ್ ವೀಕ್ಷಕರು ಅಂತಲೇ ಹೇಳ್ಬೋದು. ಸೊ ಈ ಮೂರು ಜನರಲ್ಲಿ ಯಾರು ವಿನ್ ಆಗಬೇಕು ಅನ್ನೋರು ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಇನ್ನು ಮೋಕ್ಷಿತಾ ಅವರು ಅಂದರೆ ಒಂದಷ್ಟು ಫ್ಯಾನ್ಸ್ಗಳನ್ನು, ಮೋಕ್ಷಿತಾ ಅವರ ಒಂದು ವೀಕ್ಷ ಬಿ ಬಿ ಕೆ ವೀಕ್ಷಕರು, ಮೋಕ್ಷಿತಾ ಅವರ ಫ್ಯಾನ್ಸ್ಗಳನ್ನು ಅಂದರೆ ಬಿ ಬಿ ಕೆ ಮನೆಗೆ ಇವಾಗ ಪ್ರೇಕ್ಷಕರು ಹೋಗೋದು ಒಂದಷ್ಟು ಗುಂಪು ಗುಂಪಾಗಿ ಕಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು ಇಲ್ಲಿ ಬಿ ಬಿ ಕೆ ಮನೆಗೆ. ಹಾಗೆ ಬಿ ಬಿ ಕೆ ಮನೆಗೆ ಬಂದ ತಕ್ಷಣ ಇಲ್ಲಿ ಮೋಕ್ಷಿತಾ ಅವರು ಕೂಡ ಒಂದು ಡೈಲಾಗನ್ನು ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಾವು ಬಿ ಬಿ ಕೆ ಮನೆಗೆ ಬರೋದು ಒಬ್ಬರೇ, ಗೆಲ್ಲೋದು ಒಬ್ಬರೇ, ಆಡೋದು ಒಬ್ಬರೇ ಅಂತ ಹೇಳ್ಬಿಟ್ಟು, ಹಾಗಾದರೆ ಇಲ್ಲಿ ತ್ರಿವಿಕ್ರಮ್ ಮತ್ತು ಹನುಮಂತ ಅವ್ರನ್ನ ಸೋಲಿಸಿ ನಾನೇ ಗೆಲ್ಲೋದು ಅಂತ ಹೇಳ್ಬಿಟ್ಟು ಪ್ರೇಕ್ಷಕರ ಮುಂದೆ ನಾನೇ ಗೆಲ್ಲಬೇಕು, ನಿಮ್ಮ ಸಪೋರ್ಟ್ ಎಲ್ಲ ನನಗಿರಲಿ ಅಂತ ಹೇಳ್ಬಿಟ್ಟು ಗತ್ತಾಗಿ ಇಲ್ಲಿ ಸಖತ್ತಾಗಿ ಡೈಲಾಗ್ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ನೋಡ್ಬೋದು. ಇನ್ನು ತ್ರಿವಿಕ್ರಮ್ ಹನುಮಂತು ಅವರು ಕೂಡ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರೋದ್ರಿಂದ ಅವ್ರುಗಳಿಗೂ ಕೂಡ ತುಂಬಾನೇ ಫ್ಯಾನ್ಸ್ ಅಂತ ಇರ್ತಾರೆ. ಅವ್ರಿಗೂ ಕೂಡ ಒಂದಷ್ಟು ಪ್ರೇಕ್ಷಕರು ಗುಂಪು ಗುಂಪಾಗಿ ಬಂದು ಅವ್ರ ಜೊತೆನೂ ಕೂಡ ಮಾತು ಮಾತುಕತೆ ತುಂಬಾನೇ ನಡೆಸ್ತಾ ಇದ್ದಾರೆ. ಸೊ ನಿಮ್ಮ ಸಪೋರ್ಟ್ ನನಗೆ ಇರಲಿ, ನಿಮ್ಮ ಸಪೋರ್ಟ್ ನನಗೆ ಇರಲಿ ಅಂತ ಹೇಳ್ಬಿಟ್ಟು ಅವರು ಕೂಡ ಹೇಳ್ತಾ ಇದ್ದಾರೆ ಹನುಮಂತು ಮತ್ತು ತ್ರಿವಿಕ್ರಮ್ ಅವರು. ಈ ಕಡೆ ಉಗ್ರಂ ಮತ್ತು ಈ ಕಡೆ ಭವ್ಯಗೌಡ, ರಜತ್ ಅವರು ಈ ಒಂದು ಪ್ರೋಮೋದಲ್ಲಿ ಕಾಣಿಸ್ತಿಲ್ಲ. ಆದ್ರಿಂದ ಇಲ್ಲಿ ಟಾಪ್ ತ್ರೀ ಸ್ಪರ್ಧಿಗಳು ಇವರೇನಾ ಅನ್ನೋ ಕುತೂಹಲ ಕೂಡ ಜಾಸ್ತಿನೇ ಮೂಡ್ತಿದೆ ಎಲ್ಲ ಕಡೆ ಅಂತಾನೆ ನೋಡ್ಬೋದು. ಸೊ ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಹೇಳಿ ಇದಕ್ಕೆ ಕಮೆಂಟ್ ಮೂಲಕ ತಿಳಿಸಿ.